ಲೋ ನೀಚ, ಮನೆಯಲ್ಲಿ ಸುಂದರವಾದ ಹೆಣ್ಣು ಒಬ್ಬಳೇ ಇರುವಾಗ ಅವಳನ್ನು ಅನುಭವಿಸಬೇಕೆಂಬ ಆಸೆಯಿಂದ ಬಲವಂತವಾಗಿ ಬಲಾತ್ಕರಿಸಲು ಮುಂದಾಗಿರುವೆಲ್ಲ, ನಾಚಿಕೆ ಆಗೋದಿಲ್ಲೇನೋ ನಿನಗೆ? ಲೇ, ಹೆಣ್ಮಕ್ಳು ಇಟ್ಕೊಳ್ಳೋ ಅರ್ಶನ ಕುಂಕುಮನ ಕರ್ನಾಟಕ ಬಾವುಟ ಮಾಡ್ಕೊಂಡು ಬದುಕ್ತಾ ಇರೋ ನಾವು. ಬಾವುಟ ಮುಟ್ಟಿದ್ರೇನೆ ಬಿಡಲ್ಲ, ಇನ್ ಹೆಣ್ಮಕ್ಳು ಮುಟ್ಟಿದ್ರೆ ಬಿಡ್ತೀವ? ಮಗನೇ, ಅಡ್ಡಡ್ಡ ಹುಟ್ಟಿದ್ರೆ ಎತ್ತಿ ಬಿಡ್ತೀವಿ.
ಎಚ್ಚರಿಕೆ! ಈ ರಣವೀರ ಬಿಲ್ಲನಿಗೆ ಎಚ್ಚರಿಕೆ ಮಾತೆ. ಏಯ್, ನನ್ನೆದುರು ನಿಂತು ಮಾತನಾಡಲು ನಿನಗೆ ಎಷ್ಟು ಧೈರ್ಯವೋ?
ನಿನ್ನೆ ಮುಚ್ಚಲ ಬಾಯಿ ಸಾಕು. ನಾನೇ ಆಗರ್ಭ ಶ್ರೀಮಂತನ ಅಟ್ಟಹಾಸದಿಂದ ಮೆರೆಯುತ್ತಾ ನಿನ್ನ ಕಣ್ಣಿಗೆ ಕಾಣುವ ಹೆಣ್ಣುಗಳ ಮೇಲೆ ನಿನ್ನ ಕಾಮದಾಹವನ್ನು ತೀರಿಸಿಕೊಳ್ಳಲು ಹೋದರೆ ನಿನ್ನನ್ನು ಹೇಳುವವರು ಕೇಳುವವರು ಯಾರಿಲ್ಲ ಅಂತ ತಿಳಿದಿರುವೆಯ? ಕರ್ನಾಟಕದಲ್ಲಿ ಹೆಣ್ಣುಗಳ ಶೀಲವನ್ನು ಕಾಪಾಡೋಕೆ ಅವಳಿಗೆ ತಾಳಿ ಕಟ್ಟಿದ ಗಂಡನೇ ಬರಬೇಕೆಂದೇನಿಲ್ಲ ಮರಿ. ಕರ್ನಾಟಕದಲ್ಲಿರೋ ನನ್ನಂತ ಒಬ್ಬ RCB ಅಭಿಮಾನಿ ಆದರೆ ಸಾಕು, ನಿಮ್ಮಂತ ಕಾಮುಕರನ್ನು ಮಟ್ಟಾಕಿ ಚಟ್ಟ ಕಟ್ಟಿ ಬಿಡ್ತಾರೆ. ನಿನ್ನ ಜೀವನದಲ್ಲಿ ನಿನಗೆ ಬದುಕಬೇಕೆಂಬ ಆಸೆ ಇದ್ದರೆ ಮೊದಲು ತೊಲಗ ಇಲ್ಲಿಂದ.
RCB ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ, ಈ ಸಲನೂ ಕಪ್ ನಮ್ದೇ ಅಂದ್ಕೊಂಡು ಹೇಳ್ಕೊಂಡು ಓಡಾಡೋ ಜಾತಿನೇ ಅಲ್ಲ. ಹೇಳಿ ಕೇಳಿ ಮುಂಬೈ ಇಂಡಿಯನ್ಸ್ ಹಿಟ್ಮ್ಯಾನ್ ರೋಹಿತ್ ಶರ್ಮಾ ಅಪ್ಪಟ ಅಭಿಮಾನಿ ಈ ಯಾದವರ ಹುಡುಗ, ಅವನಿಗೆ ನೀನು RCB ಹುಡುಗ ಸವಾಲ. ಯಾವ ಲೆಕ್ಕಲೇ ಮಗನೇ, ನಿಂತ ಜಾಗದಲ್ಲಿ ನೆಲಕ್ಕಾಗಿ ಮಗನೇ. ಹೋಗ್ತಾ ಇರೋದೆ, ನುಗ್ತಾ ಇರೋದೆ, ಹೊಡಿತಾ ಇರೋದೆ, ಕಪ್ಪು ಎತ್ತಿರೋದೆ, ಅದೇ ಕಣ ಈ ಮುಂಬೈ ಇಂಡಿಯನ್ಸ್ ಗತ್ತ.
ಬಿಚ್ಚಿ ಮಾಡ್ಕೊಂಡು ಕಪ್ ಗೆದ್ರೆ ಅಂತ ಬಂತಲೇ 16 ವರ್ಷದ ಕಪ್ ಗೆದ್ದಿದ್ರು. ನೀ ಎತ್ತಾಗಿರೋ ಲಾಯಲ್ಟಿ ನಮ್ಮ ನಮ್ದು ಸ್ವಲ್ಪ ಸೌಂಡ್ ಜಾಸ್ತಿನೇ ಇರುತ್ತೆ.
ನೀಯತ್ತ ಆದ್ಮೇಲೆ ಒಬ್ಬನಾದ್ರೂ ಕನ್ನಡಿಗನಿರಬೇಕು, ಇಲ್ಲವೆಂದರೆ ಅದು ನಮ್ಮ ಕರ್ನಾಟಕದ ಎಂದು ಹೇಳಿಕೊಳ್ಳೋದು ನಾಚಿಕೆ ಆಗುವುದಿಲ್ಲವೇ ಮಗನೇ?
భయపడితే భయపడటానికి ఓటర్ అనుకుంటావమ్మే, షూటర్ని కాల్చి పారేస్తున్నా కొడక.
భయం అనేది నా బ్లడ్ లో లేదురా భోషడికే. ಹೋಗುತ್ತೇನೆ ಕಣೋ, ಹೋಗುತ್ತೇನೆ. ಇಂದಲ್ಲ ನಾಳೆ ಇದೆ ನಿನಗೆ ನರಕ ದರ್ಶನ. ಸರಿಯಾದ ಸಮಯಕ್ಕೆ ಬಂದು ಅವನು ನಿನ್ನ ರಕ್ಷಿಸಿದ ಸಂತೋಷ ಪಡಬೇಡ. ನಾನು ಹಾಕಿರುವ ಮಲ್ಲಿಗೆ ಮಂಚಕ್ಕೆ ನೀನು ಒಂದಲ್ಲ ಒಂದು ದಿನ ಬರುವೆ, ಅಲ್ಲಿಯವರೆಗೆ ಕಾಯುವೆ. ಮತ್ತೆ ಸರಿಯಾದ ಸಮಯಕ್ಕೆ ಬರುವೆ. సైలెంట్ ఉంటే షేక్ అవుతావు, వైలెంట్ అయితే నీ తల్లి రేపైపోతావు. వస్తా, మళ్ళీ వస్తా.
ನೋಡಿ, ನೀವು ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಕಾಪಾಡಿದ್ರಿ. ಅಂದ ಹಾಗೆ ನಿಮ್ ಹೆಸರೇನು?
ಛೇ ಛೇ, ಅಂತಹ ಮಾತುಗಳನ್ನು ಆಡಬೇಡಿ. ನಾನು ಸಹ ನಿಮ್ಮ ಹಾಗೆ ಒಬ್ಬ ಸಾಧಾರಣವಾದ ಮನುಷ್ಯ. ನನ್ನನ್ನು ಆ ದೇವರಿಗೆ ಹೋಲಿಸಬೇಡಿ. ನನ್ನ ಹೆಸರು ವಸಂತ್ ಎಂದು. ನೀವು ಏಕೆ ಆ ನರಾಂತಕನ ಕೈಗೆ ಸಿಕ್ಕಿ ಹಾಕಿಕೊಂಡಿರಿ?
ನೋಡಿ ವಸಂತ್ ಅವ್ರೆ, ಒಂಟಿ ಹೆಣ್ಣು ರೋಡಲ್ಲಿ ಸಿಗುತ್ತಾಳೆ ಅಂದ್ರೆ ಇಂಥ ಕಾಮುಕರು ಕಾಯ್ಕೊಂಡಿರ್ತಾರೆ. ಅಂದ ಹಾಗೆ ನಾನು MBA ಓದಿದ್ದೀನಿ. ನೀವೇನ್ ಓದಿದ್ದೀರಾ? ಇರ್ಲಿ ಬಿಡಿ, ನಿಮ್ಗೆ ಯಾರಾದ್ರೂ ಲವರ್ ಇದಾರಾ?
ಏಕೆ ಈ ರೀತಿಯಾಗಿ ಕೇಳುತ್ತಿರುವಿರಿ? ನನಗೂ ಯಾರನ್ನಾದರೂ ಪ್ರೀತಿಸಬೇಕೆಂಬ ಹಂಬಲವಿದೆ. ಆದರೆ ಆ ಯೋಗ್ಯತೆಯನ್ನು ನನ್ನ ಹಣೆಯಲ್ಲಿ ಬರದಿಲ್ಲ ಆ ದೇವರು.
ನೀವ್ ಯಾಕೆ ಆ ರೀತಿ ಆಲೋಚನೆ ಮಾಡ್ತೀರಾ? ನೀವು ಹೂ ಅನ್ನೋದಾದ್ರೆ ನಾನೇ ನಿಮ್ಮನ್ನ ಪ್ರೀತಿಸುತ್ತೇನೆ. ಆ ನಿಮ್ಮ ಹೃದಯದಲ್ಲಿ ನನ್ಗೆ ಪುಟ್ಟ ಜಾಗ ಕೊಡ್ತೀರಾ?
ನೋಡಿ ಸವಿತಾ, ನನ್ನನ್ನು ಪ್ರೀತಿಸುವ ಪ್ರೇಯಸಿಯನ್ನು ಹೂವಿನ ಹಾಗೆ ನೋಡಿಕೊಳ್ಳುವ ಯೋಗ್ಯತೆ ನನಗಿಲ್ಲ. ಮಮತಾಜಳನ್ನು ಪ್ರೀತಿಸಿದ ಶಾಜಹಾನ್ ತಾಜ್ ಮಹಲೇ ಕಟ್ಟಿಸಿದ. ಆದರೆ ನೀನು ನನ್ನನ್ನು ಪ್ರೀತಿಸಿದರೆ ತಾಜ್ ಮಹಲ್ ಕಟ್ಟಿಸಲಾರೆ. ಪ್ರೀತಿ ಎಂಬುದು ಹೂವಿನ ಗಿಡದ ಹಾಗೆ, ಪ್ರೇಯಸಿ ಹೂವಿನ ಹಾಗೆ. ಗಿಡ ಬಾಡುವುದಿಲ್ಲ, ಆದರೆ ಹೂವು ಬಾಡಿ ಹೋಗುತ್ತದೆ. ಆಗ ನೋವಾಗುವುದು ಹೂವಿನ ಗಿಡಕ್ಕೆ ಅಲ್ಲವೇ ಸವಿತಾ?
ವಸಂತ್, ಈಗ ಪ್ರೀತಿಸಿದವರೆಲ್ಲ ತಾಜ್ ಮಹಲ್ ಕಟ್ಟೋಕ್ಕಾಗಲ್ಲ. ಹಾಗೆ ನೀವು ನನ್ನ ಮನಸಾರೆ ಇಷ್ಟಪಟ್ರೆ ಅದೇ ನನ್ನ ತಾಜ್ ಮಹಲ್ ಎಂದು ನಾನು ಬದುಕ್ತೀನಿ. ಹಾಗೆ ನಿಮ್ಮನ್ನ ಪ್ರೀತಿಸ್ತಾ ಆರಾಧಿಸ್ತೀನಿ.
ಸವಿತಾ, ನಗು ನಗುತ್ತಾ ಹರಳಬೇಕಾಗಿರೋ ಹೂ ಪಲ್ಲಕ್ಕಿ ಏರಬೇಕೇ ವಿನಃ ನನ್ನಂತ ಪರದೇಶಿ ಹೃದಯದ ಬಳ್ಳಿಯಲ್ಲಿ ಹರಳಿ ಬಾಡುವ ಹೂವಿನಂತಾಗಬಾರದು. ಅದಕ್ಕೆ ಹೇಳುವುದು, ನೀನು ಈ ಬಡವನ ಜೀವನವನ್ನು ಬಯಸಬೇಡ. ನೀನು ಯಾವಾಗಲೂ ಹೂವಿನ ಹಾಗೆ ನಗು ನಗುತ್ತಾ ಇರಬೇಕಾದವಳು. ಪ್ರತಿದಿನ ಆ ಚಂದಿರನ ಹಾಗೆ ಬೆಳದಿಂಗಳಲ್ಲಿ ನಲಿದಾಡಬೇಕಾದವಳು. ಈ ಒಂಗಿರಣಗಳನ್ನು ನೋಡಿ ನರ್ತಿಸುವ ನವಿಲಿನ ಹಾಗೆ ಕುಣಿದಾಡಬೇಕಾದವಳು. ನೀನು ನನ್ನ ಜೊತೆ ಇದ್ದರೆ ಸಂತೋಷವಾಗಿರಲು ಸಾಧ್ಯವಿಲ್ಲ ಸವಿತಾ.
ವಸಂತ್, ಹೂವು ಪಲ್ಲಕ್ಕಿ ಮೇಲಿದ್ರೂ ಬಾಡುತ್ತೆ, ಸ್ಮಶಾನದಲ್ಲಿದ್ರೂ ಬಾಡುತ್ತೆ. ಹೋಗ್ಲಿ, ನಾನ್ ನಿಮ್ಮನ್ನ ಮನಸಾರೆ ಇಷ್ಟ ಪಡ್ತಾ ಇದ್ದೀನಿ. ದಯವಿಟ್ಟು ನನ್ನ ಪ್ರೀತಿನ ಮಾತ್ರ ನಿರಾಕರಿಸಬೇಡಿ. ನೋಡಿ, ನೀವು ಮುಳ್ಳಿನ ಮೇಲೆ ನಡೆದ್ರು ಅದೇ ನನ್ನ ಸಿರಿತನವೆಂದು ಬಾಳುತ್ತೇನೆ.
ಸವಿತಾ, ತಂಗಾಳಿಯಂತೆ ಹೃದಯ ತುಂಬಿರುವೆ, ನನ್ನ ಉಸಿರಲ್ಲಿ ನಿನ್ನ ಪ್ರೀತಿಯ ಹೆಸರನ್ನು ಬರೆದಿರುವೆ. ಪ್ರೀತಿಯ ನಗು ಕಾಣದ ನನ್ನ ಕಂಗಳಲ್ಲಿ ಹೂನಗೆಯನ್ನು ಸೂಸಿರುವೆ. ನನ್ನ ಮನದ ಮಲ್ಲಿಗೆಯ ಮಗವನ್ನು ನೀ ನಿನ್ನ ಮೃದುವಾದ ನುಡಿಗಳಿಂದ ಹರಳಿಸಿರುವೆ. ಮಲ್ಲಿಗೆಯ ಮನದಲ್ಲಿ ಜೇನಾಗಿರುವೆ. ಸವಿತಾ, ಹೂ ಅರಳಲು ಗಿಡವಿರಬೇಕು, ಕೋಗಿಲೆ ಇಂಪಾಗಿ ಆಡಲು ಕೋಗಿಲೆಗೆ ವಸಂತ ಬರಬೇಕು, ನವಿಲು ನರ್ತಿಸಲು ಮೂಡಣದ ರವಿ ಮೂಡಿರಬೇಕು, ಹೃದಯದಲ್ಲಿ ಪ್ರೀತಿಯ ಚೆಲುವಮ್ಮಳು ಪ್ರಿಯತಮಳಿರಬೇಕು. ಸವಿತಾ, ಈ ಹೃದಯ ನಿನ್ನದೇ.
ವಸಂತ್, ನಮ್ಮ ಪ್ರೀತಿ ಅಮರ, ನಿಮ್ಮ ಹೃದಯ ನನ್ನ ಪ್ರೀತಿ ಮಂದಾರ, ನಾವಿಬ್ಬರು ಸೇರಿದರೆ ಬೆಳದಿಂಗಳ ಚಂದಿರ.
ಓ ನನ್ನ ಚಂದನ, ನೀನೇ ನನ್ನ ಮನಸ್ಸಿನ ವಂದನ. ಈ ನಿನ್ನ ಪ್ರೀತಿಗೆ ನನ್ನ ಹೃದಯ ಸ್ಪಂದನ. ಸೂರ್ಯನ ಸ್ಪರ್ಶ ಕಿರಣ ಸೋಕಿದರೆ ಸಾಕು, ಮುದುಡಿದ ತಾವರೆ ಹರಳಿ ಸುಗಂಧ ನಗುವನ್ನೇ ಚೆಲ್ಲುತ್ತದೆ ಎಂದರೆ ಈಗ ನಿನ್ನ ಪ್ರೀತಿ ನನ್ನ ಹೃದಯದಲ್ಲಿ ಸವಿಜೇನಾಗಿದೆ ಸವಿತಾ. ಸವಿತಾ, ಈ ನನ್ನ ಪ್ರೀತಿ ನಿನ್ನ ಹೃದಯದಲ್ಲಿ ಹೂವಾಗಿ ಹರಳಲಿ, ಆ ಹೂ ಎಂದಿಗೂ ಬಾಡದೆ ನಗು ನಗುತ್ತಿರಲಿ. ನಮ್ಮಿಬ್ಬರ ಪ್ರೀತಿಯಲ್ಲಿ ಹರುಷ ಆನಂದ ಸದಾ ಹೀಗೆ ತುಂಬಿರಲಿ.
ವಸಂತ್, ನಿಮ್ಮ ಹೃದಯವಂತ, ನಿಮ್ಮಂತ ಹೃದಯವಂತ ನನಗೆ ಸಿಕ್ಕಿರೋದು ನನಗೆ ಊಹಿಸಿಕೊಳ್ಳಲು ಆಗುತ್ತಿಲ್ಲ. ಅದಿರ್ಲಿ, ಬನ್ನಿ ಮನೆಗೆ ಹೋಗೋಣ.
ಓ ನನ್ನ ಹೃದಯದ ಗೆಳತಿ, ನೀನೇ ವಸಂತನ ಬಾಳಿನ ದಿವ್ಯ ಜ್ಯೋತಿ. ನನ್ನ ಮನಸ್ಸಿನ ಸಂತೋಷಕ್ಕಿಲ್ಲ ಈಗ ಮಿತಿ, ನಿನಗಾಗಿ ಅಂಕಿತ ಈ ನನ್ನ ಪ್ರೀತಿ. ಇದೇ ಖುಷಿಯಲ್ಲಿ ನರ್ತಿಸಿ ನನ್ನ ಮನ ತಣಿಸು ಬಾ ನನ್ನ ಗೆಳತಿ.
ಅಯ್ಯೋ. ಅಯ್ಯೋ.
ಪ್ರೇಮ ಪ್ರೇಮ
ಅಮರ ಈ ಪ್ರೇಮ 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 ಅನುರಾಗಿ ಪ್ರೇಮ.